ಹೊಲಕ್ಕೆ ಒಂದು ಮರ, ಮನೆಗೆ ಒಬ್ಬ ಹಿರಿಯರು. ಹಿರಿಯರು ಜೀವನದ ಅನುಭವ ಪಡೆದಿರುವರು, ಜೀವನಾನುಭವ ಹೊಂದಿರುವರು. ಹಿರಿಯರು ಜೊತೆಗೆ ಇರುವುದರಿಂದ ಬಹಳ ಪ್ರಯೋಜನಗಳಿವೆ. ಅವರು ಅವರ ಒಡನಾಟ, ವೈಯಕ್ತಿಕ ಆರೈಕೆ, ದೈನಂದಿನ ಸ ಚಟುವಟಿಕೆಗಳಲ್ಲಿ ಸಹಾಯ ಮಾಡುವರು. ವೆಚ್ಚ ಪರಿಣಾಮಕಾರಿಯಾಗಿರುತ್ತದೆ. ಸ್ವಾತಂತ್ರ್ಯ, ಕುಟುಂಬದ ಸದಸ್ಯರಿಗೆ ನೆಮ್ಮದಿ, ಆರೈಕೆದಾರರ ಹೊಂದಾಣಿಕೆ, ಪರಿಚಿತ ಪರಿಸಯ ಪರಿಸರ, ಕುಟುಂಬದ ಸಮಯ, ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುತ್ತದೆ ಹಾಗೂ ಜೀವನದ ಗುಣಮಟ್ಟ, ಸುರಕ್ಷತೆ ಹಾಗೂ ಭದ್ರತೆ. ಮನೆಯ ಪ್ರೀತಿ ಪಾತ್ರ ನೀಡುವ ಆರೈಕೆ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡಿ ಸುರಕ್ಷತೆಯನ್ನು ಖಚಿತಪಡಿಸುತ್ತದೆ. ಪರಿಚಿತ ಸುತ್ತಮುತ್ತಲಿನ ಮನೆಯ ಆರೈಕೆ, ವೇಗವಾಗಿ ಚೇತರಿಕೆ, ಹಣಕಾಸಿನ ವೆಚ್ಚ ಹಾಗೂ ಮನಸ್ಸಿನ ಶಾಂತಿ ಇವೆಲ್ಲವೂ ಹಿರಿಯರು ವಯಸ್ಸಾದವರು ವಾಸಿಸುವ ಪ್ರಯೋಜನಗಳು. ಜೊತೆಗೆ ಹೀಗಾಗಿ ಮನೆಯಲ್ಲಿ ಒಬ್ಬರು ಹಿರಿಯರು ಬೇಕೇ ಬೇಕು ಎನ್ನು ಎಂದು ಹೇಳುತ್ತದೆ. ಹಾಗೂ ಹೊಲದಲ್ಲಿ ಒಂದು ಮರ ಇದ್ದರೆ ಅದು ವಿಂಡ್ ಬ್ರೇಕ್ ಮಾಡಿ ಗಾಳಿಯನ್ನು ನಿಯಂತ್ರಿಸಿ ಬೆಳೆಗಳನ್ನು ಸಂರಕ್ಷಿಸುತ್ತದೆ, ನೆರಳು ನೀಡುತ್ತದೆ ಹಾಗೂ ನೈಸರ್ಗಿಕವಾಗಿ ಕೀಟ ನಿಯಂತ್ರಣ ಮಾಡುತ್ತದೆ. ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಮಹತ್ವವನ್ನು ನೀಡುತ್ತದೆ. ಹಾಗೂ ಭೂದೃಶ್ಯಕ್ಕೆ ದೃಶ್ಯ ಆಸಕ್ತಿಯನ್ನು ಸೇರಿಸಿ ಏಕರೂಪದ ಕ್ಷೇತ್ರದಲ್ಲಿ ಕೇಂದ್ರ ಬಿಂದುವನ್ನು ರಚಿಸುತ್ತದೆ. ಹೀಗಾಗಿ ಮನೆಗೊಬ್ಬ ಹಿರಿಯರು ಹಾಗೂ ಹೊಲಕ್ಕೆ ಒಂದು ಮರ ಇರಲೇಬೇಕು ಎಂದು ಈ ಗಾದೆ ಹೇಳುತ್ತದೆ.